Welcome to Appu Akash vlogs channel friends. ಇವತ್ತು ಗುರುವಾರ, ರಾಯರು ನನಗೆ ತುಳಸಿ ಪ್ರಸಾದ ನೀಡಿದ್ದಾರೆ. ಹಾಗೆ ಎಲ್ಲರಿಗೂ ಗುರುವಾರದ ಪೂಜೆಗೆ ಸ್ವಾಗತ. Welcome to Appu Akash vlogs channel friends. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಇವತ್ತಿನ ಲಾಗ್ನಲ್ಲಿ ಗುರುವಾರದ 8ನೇ ವಾರದ ವ್ರತವನ್ನು ನಾನು ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಇವಾಗ 6 ಗಂಟೆಗೆ ಇನ್ನೊಂದು 5 ನಿಮಿಷ ಐತೆ. ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ರಾಘವೇಂದ್ರ ಸ್ವಾಮಿಗಳ ಫೋಟೋಕ್ಕೆ ಜಾಸ್ತಿ ಹೂವು ಹಾಕಿದ್ರೆ ಅಂದರೆ ಅದು ಕೂರಲ್ಲ. ಯಾಕಪ್ಪ ಅಂದರೆ ಮೇಲೆ ಮೊಳೆಗಳೇನು ಇಲ್ವಲ್ಲ, ಎಷ್ಟು ಹೂವು ಹಾಕಿದ್ರೂ ಅದು ಕೂರಲ್ಲ, ಬಿದೋಗುತ್ತೆ. ಅದಕ್ಕೆ ನಾನು ಫಸ್ಟ್ ಫಸ್ಟ್ ಜಾಸ್ತಿ ಹೂವು ಹಾಕ್ತಿದ್ದೆ, ಇವಾಗ ಕಮ್ಮಿ ಹಾಕ್ತೀನಿ. ಯಾಕಪ್ಪ ಅಂದರೆ ಜಾಸ್ತಿ ಹೂವು ಹಾಕಿದ್ರೆ ಕೂರಲ್ಲ, ಎಲ್ಲ ಜಾರ್ಕೊಂಡು ಜಾರ್ಕೊಂಡು ಬಿದೋಗುತ್ತೆ. ಈ ಥರ ಶಾಮಂತಿಗೆನೂ ಈ ಥರ ಹಾರದ ಥರ ರೌಂಡ್ ಶೇಪಲ್ಲಿ ಹಾಕಿದ್ರೂ ಕೂರಲ್ಲ, ಅದು ಬಿದೋಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಸಿಂಪಲ್ಲಾಗಿ ಸ್ವಲ್ಪ ಹೂವನ್ನೇ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಗೆಲ್ಲ ವಿಡಿಯೋನ ಶೇರ್ ಮಾಡಿ. ಇವತ್ತು 8ನೇ ವಾರದ ವ್ರತವನ್ನು ಮಾಡ್ತಾ ಇದ್ದೀನಿ. ಇವತ್ತಿಗೂ ನಾನು ಪ್ರಯತ್ನ ಪಡ್ತಾನೇ ಇದ್ದೀನಿ. DSS ಗುರುರವರಿಗೆ ನಾನು ಫೋನ್ ಮಾಡ್ತಾನೇ ಇದ್ದೀನಿ. ನನ್ನ ಹತ್ರ ಅವ್ರ ಫೋನ್ ನಂಬರ್ ಐತೆ, ಆದರೆ ಕನೆಕ್ಟ್ ಆಗ್ತಾನೇ ಇಲ್ಲ ಫ್ರೆಂಡ್ಸ್. ಅದಕ್ಕೆ ನಾನು ವ್ರತನ ಮುಂದುವರಿಸಿ ಅವರಿಗೆ ಫೋನ್ ಮಾಡಿ ಮಾಡಿ ಸಾಕಾಗೋಯಿತು. ಆಮೇಲೆ ನಾನೇ ವ್ರತನ ಮುಂದುವರಿಸಿದ್ದೀನಿ. ಕೆಲವೊಬ್ಬರು ಯೂಟ್ಯೂಬ್ ಚಾನಲಲ್ಲಿ ನೋಡಿಕೊಂಡು ಯಾವ ಥರ ಮುಡಿಪು ಕಟ್ಟಬೇಕು, ಯಾವ ಥರ ಮಾಡಬೇಕು ಅಂತ ನಾನು ನೋಡಿಕೊಂಡು ಆ ರೀತಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇವಾಗ ಬರ್ತಾ ಇರುವಂತಹ ವಿಡಿಯೋದಲ್ಲಿ ರಾಯರ ಮಠಕ್ಕೆ ಹೋದೆ ನಾನು. ಮದ್ದೂರಲ್ಲಿರುವಂತಹ ರಾಯರ ಮಠಕ್ಕೆ ಹೋದೆ. ಅಲ್ಲಿ ರಾಯರ ದರ್ಶನ ಮಾಡಿ ರಾಯರಿಗೆ ತುಳಸಿ ಕೊಟ್ಟು ಹಾಗೆ ಕಲ್ಸಕ್ಕರೆ ಮತ್ತು ಅಕ್ಷತೆ ಎಲ್ಲನೂ ಪಡ್ಕೊಂಡು ಕೆಳಗಡೆ ಕೂತ್ಕೊಂಡು ಸ್ವಲ್ಪ ರಾಯರ ಧ್ಯಾನ ಮಾಡಿ ಮಂತ್ರ ಹೇಳಿ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಜನ ತುಂಬ ಜಾಸ್ತಿ ಇದ್ದರು ಫ್ರೆಂಡ್ಸ್ ಜನ. ಹಾಗೆ ಈ ಕಡೆ ನನ್ನ ಪಕ್ಕ ಕೂತಿರೋರು ರಾಯರ ಮಂತ್ರನ ಮೊಬೈಲಲ್ಲಿ ನೋಡಿಕೊಂಡು ಪಠಿಸ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ನೋಡಿ, ರಾಯರ ಬೃಂದಾವನ ಯಾವ ಥರ ಇವತ್ತು ಗುರುವಾರ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ, ನನಗೆ ಅಲ್ಲಿ ಪೂಜೆ ಎಲ್ಲ ಮುಗಿದ ಮೇಲೆ ಎದ್ದು ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಪ್ರಸಾದಕ್ಕೆ ಕಲ್ಸಕ್ಕರೆ ಇಟ್ಟಿದ್ದಾರೆ. ಹಾಗೆ ಸುಮಾರು ಜನ ಬೆಲ್ಲದ ದೀಪ ಮತ್ತು ತುಪ್ಪದ ದೀಪ ಎಲ್ಲ ಹಚ್ಚಿ ಇಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಕ್ಲಿಯರಾಗಿ ಕಾಣಿಸ್ತಾ ಇದೆ ರಾಯರ ಬೃಂದಾವನ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಕೊಡಿ. ನಾನು ಸುಮಾರು ಒಂದು 2-3 ತಿಂಗಳೇ ಆಗ್ಬಿಟ್ಟಿತ್ತು ಫ್ರೆಂಡ್ಸ್, ನಾನು ರಾಯರ ಮಠಕ್ಕೆ ಬಂದಿರಲಿಲ್ಲ. ರಾಯರು ನೋಡಿ ಇವತ್ತು ನನ್ನನ್ನು ಕರೆಸ್ಕೊಂಡಿದ್ದಾರೆ. ಹೋಗಬೇಕು ಹೋಗಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಟರು ಹೋಗೋಕ್ಕಾಗಿಲ್ಲ. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ನಾನು ನನ್ನ ಫ್ರೆಂಡ್ಸು. ಅವಳು ನನ್ನ ಮಗ್ಳಿಗೆ ಜ್ವರ ಬಂದ್ಬಿಟ್ಟೈತೆ ಅಂದ್ಬಿಟ್ಟು ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿದ್ದಾಳೆ. ಹೋಗಲಿ, ಏನೋ ರಾಯರು 9ನೇ ವಾರದ ವ್ರತದಲ್ಲಿ ನನ್ನನ್ನು ಅಲ್ಲಿಗೆ ಕರೆಸ್ಕೊಂಡು ಅವ್ರ ದರ್ಶನ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಂದ್ಬಿಟ್ಟು ಇವತ್ತು ಹೋಗಬೇಕು ಅಂತ ಅಂದ್ಕೊಂಡು ರಾಯರ ದರ್ಶನ ಮಾಡೋಕ್ಕೆ ಹೋಗೋಕ್ಕಾಗಿಲ್ವಲ್ಲ, ಇಲ್ಲಾದರೂ ಮದ್ದೂರಲ್ಲಾದರೂ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಬಂದೆ. ಬಂದು ರಾಯರ ದರ್ಶನ ಮಾಡಿದೆ. ಹಾಗೆ ಇಲ್ಲಿ ಸುತ್ತ ರಾಯರ ಬೃಂದಾವನದ ಸುತ್ತ ಯತಿಗಳ ಬೃಂದಾವನವನ್ನು ಹಾಕಿದ್ದಾರೆ. ಹಾಗೆ ಇಲ್ಲಿ ನೋಡಿ ರಾಯರ ಮಂತ್ರ, ಪೂಜ್ಯಾಯ ರಾಘವೇಂದ್ರಾಯ ಅದು ಮತ್ತು ದುರ್ಗಾ ಮತ್ತು ಗಾಯತ್ರಿ ಮಂತ್ರ ಇವನ್ನೆಲ್ಲ ಹಾಕಿದ್ದಾರೆ. ಇದನ್ನೆಲ್ಲನೂ ಸ್ಲೋ ಪಠನೆ ಮಾಡಬಹುದು. ಸುಮಾರು ಜನ ಮೊಬೈಲಲ್ಲಿ ಅದನ್ನು ಫೋಟೋ ಹೊಡ್ಕೊಂಡೋಗಿ ಅದನ್ನು ಇದು ಮಾಡ್ತಾರೆ. ಹಿಂದೆಗಡೆ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ನಾನು ಮುಂದಕ್ಕೆ ಬಂದ ತಕ್ಷಣ ಅವ್ರ ಕೈ, ಅವರು ಕೆಳಗಡೆ ಬಗ್ಗಿ ನಮಸ್ಕಾರ ಮಾಡಿದಾಗ ನನ್ನ ಕಾಲಿಗೆ ಅವ್ರ ಕೈ ಸೋಕ್ತು. ಅದಕ್ಕೋಸ್ಕರ ಅವ್ರ ಕೈ ಮುಟ್ಟು ಮತ್ತು ನಾನು ಅವ್ರ ಕೈ ಮುಟ್ಕೊಂಡು ಸಣ್ಣ ಮಾಡಿಕೊಂಡು ಮತ್ತೆ ಮುಂದೆ ಹೋಗ್ತಾ ಇದ್ದೀನಿ. ಈ ಕಡೆಗೆ ಬಂದರೆ ಶ್ರೀರಾಮರ ದೇವಸ್ಥಾನ ಐತೆ ಪಕ್ಕದಲ್ಲೇ ಚಿಕ್ಕದು. ಮುಂಚೆ ಎಲ್ಲ ಇದು ಮಾಡಿರಲಿಲ್ಲ ಅವರು, ಇಲ್ಲಿ ಖಾಲಿ ಇತ್ತು. ಇಲ್ಲಿ ಹೋಮ, ಇದೇ ಜಾಗದಲ್ಲಿ ಹೋಮ ಮಾಡ್ತಿದ್ರು. ಇವಾಗ ಶ್ರೀರಾಮರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಇದು ಶ್ರೀರಾಮರ ವಿಗ್ರಹ. ಇಲ್ಲಿ ಮುಂಚೆ ಹೋಮ ಮಾಡ್ತಿದ್ರು ಫ್ರೆಂಡ್ಸ್. Okay, thank you. ಇದೇ ಜಾಗದಲ್ಲಿ ಶ್ರೀರಾಮ ಸ್ವಾಮಿ ವಿಗ್ರಹ ಇರುವಂತಹ ಜಾಗದಲ್ಲಿ ಮುಂಚೆ ಎಲ್ಲ ಹೋಮ ಮಾಡ್ತಿದ್ರು. ನನ್ನ ಫಾಲೋವರ್ಸ್ಗೆಲ್ಲ ಗೊತ್ತಿರುತ್ತೆ, ಆ ವಿಡಿಯೋದಲ್ಲೆಲ್ಲ ನೋಡಿರ್ತಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ರಾಯರ ಅಲಂಕಾರ ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ರಾಯರ ಪವಾಡನ ತಿಳಿಸಿ, ಈ ವಿಡಿಯೋನ ಶೇರ್ ಮಾಡಿ. Thank you, thank you so much.